ಹಾಯ್ ಗೈಸ್, ನೋಡಿ ಇವ್ರಿಗೆ ಎಷ್ಟೆಲ್ಲ ತಲೆ ಕೆಟ್ಟಿರತ್ತಂದರೆ ರೋಡ್ ಪೂರ್ತಿ ಬ್ಲಾಕ್ ಮಾಡ್ಕೊಂಡು ಕೂತಿರ್ತಾರೆ. ನೋಡಿ, ಯಾವ ಕಡೆಯಿಂದನೂ ಗಾಡಿ ಹೋಗಲ್ಲ, ಈ ಕಡೆನೂ ಹೋಗಲ್ಲ, ಈ ಕಡೆಯಿಂದನೂ ಹೋಗಲ್ಲ. ಕೇಳಿದರೆ 2 ನಿಮಿಷ 3 ನಿಮಿಷ ಅಂದ್ಕೊಂಡು ಟೈಮ್ ಕಲಿಯೋದು, ವೇಸ್ಟ್ ಮಾಡೋದು. ನೋಡಿ, ನಮ್ಮ BBMP ಅವ್ರ ಬೆಸ್ಟ್ ಎಕ್ಸಾಂಪಲ್ ಇದಕ್ಕೆ. ಇಲ್ಲಿ ತಂದು ಹಾಕಿದ್ರು ಇಲ್ಲೂ ಕ್ಲೀನ್ ಮಾಡೋಕ್ಕೆ ಆಗಲ್ಲ ಇವ್ರಿಗೆ. ಮನೆಗಳ ಹತ್ರ ಅಂತೂ ಬಂದು ಆಲ್ಮೋಸ್ಟ್ ಒಂದು 3 to 4 days ಆಗಿದೆ. ಇಲ್ಲಿ ಡೆಡಿಕೇಟೆಡ್ ಆಗಿ ಒಂದು ಡಂಪ್, 2 ಪ್ಲಾಸ್ಟಿಕ್ ಟಬ್ಸ್ ಇಕ್ಕಿದ್ದಾರೆ, ದೊಡ್ಡದು ಬಿನ್ಸು. ಅದು ಫುಲ್ಲಾಗಿ ಅದೊಂದು 2 ಡೇಸ್ ಆಗಿದೆ. ಅದನ್ನು ಕ್ಲೀನ್ ಮಾಡೋಕ್ಕೆ ಯಾರೂ ಬಂದಿಲ್ಲ. ಕಂಪ್ಲೇಂಟ್ ಮಾಡಿದ್ರೂ ರೆಸ್ಪಾನ್ಸ್ ಇರಲ್ಲ. ಸರ್ 5 ನಿಮಿಷ 10 ನಿಮಿಷ ಕಳಿಸ್ತೀವಿ ಅನ್ನೋದು, ಬಟ್ ಝೀರೋ ರೆಸ್ಪಾನ್ಸ್. ಅದನ್ನು ಬೇರೆ ಈಗ ಹೊಸದಾಗಿ ರೀನೇಮ್ ಮಾಡಿದ್ದಾರೆ GBA ಅಂತ, BBMP ತೆಗೆದು. ಈ ಕಸಗಳನ್ನ ಎತ್ತಕ್ಕೆ ಯಾರದನ್ನು ಪ್ಲ್ಯಾನ್ ಮಾಡ್ತಿದ್ದಾರೋ, ಎಷ್ಟು ವೆಹಿಕಲ್ಸ್ ಅಸೈನ್ ಮಾಡ್ತಾರೋ. ಯಾವ ಕಡೆಯಿಂದ ಬಂದು ನೋಡಿ, ಕ್ರೇಜಿ ಸ್ಕಾರ್ಪಿಯೋ. ಗಾಡಿ ಆಲ್ಮೋಸ್ಟ್ ಒಂದು 2-3 ಡೇಸಿಂದ ಫುಲ್ ಪಾರ್ಕಿಂಗಲ್ಲೇ ಇತ್ತು, ಗಾಡಿ ಎಲ್ಲೂ ಎತ್ತಿಲ್ಲ. ಈ ಕೋಲ್ಡ್ ಕ್ಲೈಮೇಟಿಗೆ ಆಲ್ಮೋಸ್ಟ್ ಒಂದು 5 to 10 minutes cold start ಮಾಡಿ ಗಾಡಿ ಹಂಗೆ ಬಿಟ್ಟಿರೋದು. ಎಲ್ಲೂ ಹೋಗಲ್ಲ ಬರಲ್ಲ.
ಮತ್ತೆ ನಾನೇ ದೊಡ್ಡ ಎಕ್ಸಾಂಪಲ್ ಇಲ್ಲಿ. ಲೆಫ್ಟಿಂದ ಓವರ್ಟೇಕ್ ಮಾಡಬಾರ್ದಂತ ಮೊನ್ನೆನೂ ಒಂದು ವೀಡಿಯೋ ಹಾಕಿದ್ದೆ. ನೋಡಿದ್ರೆ it is forcing me to overtake from left. ಏನಕ್ಕಂದರೆ ಗಾಡಿಗಳು ಫುಲ್ ಫೋರ್ ವೀಲರ್ಸ್ ಎಲ್ಲನೂ ಫುಲ್ ಲೆಫ್ಟಿಗೆ ಇರ್ತಾರೆ, ಅವರು ಮೂವ್ ಮಾಡಲ್ಲ, ಗಾಡಿಗಳು ಹೋಗೋಕ್ಕೂ ಬಿಡಲ್ಲ. ಪರವಾಗಿಲ್ಲ, ಸ್ಲೋ ಮೂವಿಂಗಲ್ಲಿ ಲೆಫ್ಟ್ಗೆ ಎಳಿಬೋದು. ಲೆಫ್ಟಲ್ಲಿ ಓವರ್ಟೇಕ್ ಮಾಡಿದ್ರೆ ಓಕೆ, ಈ ಥರ ಸ್ಲೋ ಮೂವಿಂಗಲ್ಲಿದ್ದರೆ. ಬಟ್ ಹೈ ಸ್ಪೀಡ್ಸಲ್ಲಿ ಯಾವತ್ತೂ ಹೈವೇಯಲ್ಲಿ ಆದರೂ if not high ಸ್ಪೀಡಲ್ಲಿದ್ದಾಗ never ever overtake from left. ನೋಡಿ, ಆಲ್ಮೋಸ್ಟ್ ಇಷ್ಟೊತ್ತು ಕೋಲ್ಡ್ ಸ್ಟಾರ್ಟಲ್ಲಿ ಇಟ್ಟಿದ್ರು ಗಾಡಿ ಲೋ ಪಿಕಪ್ ಇದೆ. ಅಣ್ಣ ಗಾಡಿ ಸ್ಟಾಪ್ ಆಯ್ತಾ? ಹೋಗೋದು ಸರಿನೇ, ಏನು ಮಾಡೋಕ್ಕಾಗಲ್ಲ. ಬ್ಯಾಂಗ್ಳೂರ್ ಎಕ್ಸಿಟಲ್ಲಿ ಭಟ್ರಲ್ಲಿ is the most traffic ಇರೋ ಸಿಗ್ನಲ್ಲು ಇದೆಲ್ಲ. ಆ ಸಿಗ್ನಲ್ ಈ ಕಡೆಗೆ ಹಾಕೋಣ, ನೀನಾದ್ರು ಲೆಫ್ಟ್ ಇಂಡಿಕೇಟ್ರ್ ಹಾಕೊಂಡು ಬಾ. ನಾನಂತೂ left and right lane change ಮಾಡುವಾಗ ಗ್ಯಾರಂಟಿ ಮಿರರ್ಸ್ ನೋಡೇ ನೋಡ್ತೀನಿ.